ನಿಮ್ಮ ನಾಲಿಗೆ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತದೆ ಎಂದ ಕಾಂಗ್ರೆಸ್ ಮುಖಂಡರು. ಕೆಪಿಸಿಸಿ ವಕ್ತಾರರಾದ ರವೀಶ್ ಕ್ಯಾತನಬೀಡು ಮಾತನಾಡಿ, ವಿಧಾನಮಂಡಲದ ಚಳಿಗಾಲದ ಅಧಿವೇಶನದ ಕೊನೆಯ ದಿನ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಆಡಿರುವ ಮಾತು ಸಂವಿಧಾನಿಕ ನಡವಳಿಕೆಗೆ ಮಾಡಿರುವಂತಹ ಅಪಚಾರ ಎಂದು ಆರೋಪಿಸಿದರು.
ಬಳಸಿರ್ತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿ ಅನ್ನುವಂಥ ಮಾತು. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಇಪ್ಪತ್ತು ವರ್ಷ ಕಳೆದ ಸಿ ಟಿ ರವಿಯವರೇ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಈ ಕಳೆದ ಇದರಲ್ಲೂ ನಿತ್ಯ ಸುಮಂಗಲಿದೆ ಅಂತ ನಮಗೆ ಬಹಳ ಬೇಸರ. ನಿನ್ನೆ ಏಕಾಏಕಿ ಟಿ ವಿಯಲ್ಲಿ ನೋಡ್ತಾ ಇದ್ದೆ, ದಡೀರ್ ಅಂತೇಳಿ ಸುವರ್ಣಸೌಧದ ಮುಂದೆ ಕುಳಿತುಕೊಬಿಡ್ತಾರೆ. ನಮಗೆ ತಕ್ಷಣ ನೆನಪಾಗಿದ್ದು ಸಿ ಟಿ ರವಿ ಮುಖ್ಯ ಮೇನ್ ಮುಖ್ಯ ರಸ್ತೆ ಹೊಡೆಯುವಾಗಲೂ ಜೆ ಸಿ ಬಿ ಕೆಳಕ್ಕೆ ಉಳ್ತಿದ್ರು, ಅದೊಂದು ಚರಿತ್ರೆ ಇದೆ ಅಂತ. ಇಂಥ ನಾಟಕೀಯ ನಡವಳಿಕೆಗಳನ್ನು ಆಡೋದ್ರ ಮೂಲಕ ಜನರನ್ನು ಬೇರೆ ದಾರಿಗೆ ತಲುಪಿಸಬಹುದು ಅನ್ನುವಂಥ ಒಂದು ಯೋಚನೆ ಮಾಡಿದರೆ ಅದು ಸಿ ಟಿ ರವಿಯ ಅತ್ಯಂತ ವಿವೇಕರಹಿತ ನಡವಳಿಕೆ ಅಂತೇಳಿ ನಾನು ಭಾಳ ಒಳ್ಳೆ ಪದ ಬಳಸ್ತಾ ಇದ್ದೀನಿ. ಯಾಕೆಂದರೆ ವಿವೇಕವನ್ನು ಕಳ್ಕೊಂಡವರು ಮಾತ್ರ ಈ ರೀತಿ ನಡ್ಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ. ಹಾಗಾಗಿ ನಾನು ಒಂದು ಆಶ್ಚರ್ಯ, ಇಲ್ಲಿಯವರೆಗೆ ಈ ಪದವನ್ನು ಯಾರೂ ಬಿ ಜೆ ಪಿಯ ನಾಯಕರು ಖಂಡಿಸಿಲ್ಲ. ಇದು ಅತ್ಯಂತ ಬೇಸರದ ಸಂಗತಿ. ರಾಜ್ಯದ ಯಾವೊಬ್ಬ ಸದಸ್ಯರು ಕೂಡ, ಬಿ ಜೆ ಪಿಯ ನಾಯಕರು ಕೂಡ ಇದನ್ನು ಖಂಡಿಸಿಲ್ಲ. ಹಾಗಾಗಿ ಇದು ಬಿ ಜೆ ಪಿಯ ಒಟ್ಟಾರೆ ಇದು ನಡವಳಿಕೆ ಏನು ಅನ್ನುವಂಥದ್ರ ಸಂಶಯ ಕನ್ನಡದ ನೆಲದಲ್ಲಿ ಹುಟ್ಟುತ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ,
ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಭಾಷಣಗಳಲ್ಲಿ ಸಂಸ್ಕಾರ, ಸಂಸ್ಕೃತಿ, ಮಾತೆ, ತಾಯಿ ಹೀಗೆ ಭಾಷಣ ಬಿಗಿಯುವ ಭಾರತೀಯ ಜನತಾ ಪಾರ್ಟಿಯ ಸ್ವಯಂ ಸೇವಕರ ಸಂಘ ಪರಿವಾರ ಕಲಿಸಿರುವ ಪಾಠ ಸಿಟಿ ರವಿಯವರನ್ನು ನೋಡಿದರೆ ತಿಳಿಯುತ್ತದೆ ಎಂದು ಕಿಡಿಕಾರಿದರು.
ಮೊನ್ನೆ ಮಾತನಾಡಿದ ಅಮಿತ್ ಶಾ ಅವರ ನಡವಳಿಕೆ ಬಹಳ ಬೇಸರದ ಸಂಗತಿ. ಯಾಕೆಂದರೆ ಅವರು ಹೇಳುವ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ನೀವು ದೇವರು ನಾಮಸ್ಮರಣೆ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅನ್ನೋದು. ಅಮಿತ್ ಶಾ ಅವರಿಗೆ ಒಂದು ಮಾತು ಹೇಳ್ತಾನೆ, ಕನ್ನಡದ ಸಾಹಿತ್ಯದೊಳಗೆ ಹೇರಳವಾದಂಥ ವಿಚಾರಗಳು ಸಿಗ್ತದೆ, ಸ್ವರ್ಗ ಅನ್ನೋದರ ಅರ್ಥ ಅವರಿಗೆ ಅರ್ಥ ಆಗಿಲ್ಲ ಅಂತ ಅಮಿತ್ ಶಾ. ಆಚಾರವೇ ಸ್ವರ್ಗ ಅನ್ನುವ ನಡವಳಿಕೆಯನ್ನ ಕನ್ನಡದ ನೆಲ ಜಗತ್ತಿಗೆ ಪರಿಚಯಿಸಿದೆ. ಆಚಾರವೇ ಸ್ವರ್ಗ. ಆ? ಸ್ವರ್ಗ ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ಸ್ವರ್ಗ, ಸತ್ಯ ನುಡಿರಿ ಅಂತ ಬಹಳ ಕನ್ನಡದ ನೆಲ ಬಹಳ ಚಂದಾದಂಥ ನಡವಳಿಕೆಯನ್ನು ಹೇಳ್ಕೊಟ್ಟಿದೆ. ಆಚಾರ, ಪ್ರೀತಿ, ನಡವಳಿಕೆ, ಸ್ನೇಹ, ಭ್ರಾತೃತ್ವ ಇವು ಸ್ವರ್ಗದ ನಡವಳಿಕೆಗಳು, ಸ್ವರ್ಗದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕಿರಬಹುದಾದ ನಡವಳಿಕೆಗಳು. ಇದನ್ನು ಬಿಟ್ಟು ಬೇರೆ ಅಂಬೇಡ್ಕರ್, ಇವತ್ತ ಅಮಿತ್ ಶಾ ಅವರು ಅಧಿಕಾರದಲ್ಲಿ ಕುಳಿತಿದ್ರೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅವರ ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥದ್ದು.
ಅಮಿತ್ ಶಾ ಅವರ ಹೇಳಿಕೆ ಅತ್ಯಂತ ಭಾರತೀಯ ನಡವಳಿಕೆಗೆ ಅತ್ಯಂತ ಕೆಟ್ಟದಾದಂಥ ಒಂದು ಸಂಸ್ಕೃತಿಯನ್ನು ಹುಟ್ಟಾಕಿದೆ ಅಂತ. ಯಾವ ಅಂಬೇಡ್ಕರ್ ತನ್ನ ದೇಶದಲ್ಲಿ ಸಾಮಾನ್ಯನೂ ಕೂಡ ಪ್ರೀತಿಯಿಂದ ಸಹೋದರತ್ವದಿಂದ ಬಾಳಬೇಕು ಅನ್ನುವಂಥ ಕನಸನ್ನು ಕಟ್ಟುವಂದು ಎಲ್ಲರಿಗೂ ಸರ್ವಸಮ್ಮತವಾದಂಥ ಸಂವಿಧಾನ ಕೊಟ್ಟಂಥವರು. ಆ ಸಂವಿಧಾನವನ್ನು ಕೊಟ್ಟಂಥವರ ಬಗ್ಗೆ ಈ ರೀತಿಯ ಮಾತುಗಳು ಸರಿಯಾದ ನಡವಳಿಕೆ ಅಲ್ಲ. ಈ ಹಿಂದೆ ನಮ್ಮ ಉತ್ತರ ಕನ್ನಡದ ಎಂ ಪಿ ಕುಮಾರ್ ಹೆಗಡೆ ಆ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತಂದಾಗ ಪರಿಷತ್ತಿನ ಮೂಲ ಸದಸ್ಯನಾಗಿ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಸಿ ಟಿ ರವಿಯವರ ಭಾಗವಹಿಸ್ತವ್ರು ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ. ನಾ ಉಪನ್ಯಾಸ ಕಾರ್ಯಕ್ರಮ ಇದೆ, ನೀವು ಅಧಿಕೃತ ಘೋಷಣೆ ಮಾಡಬೇಕು. ಸಿ ಟಿ ರವಿಯವರನ್ನ ಈ ಉಪನ್ಯಾಸ ಕಾರ್ಯಕ್ರಮದಿಂದ ಕೈ ಬಿಟ್ಟಿದ್ದೀವಿ ಅಂತೇಳಿ ಮಾನ್ಯ ಜೋಶಿ ಅವರು ಹೇಳಬೇಕು. ಯಾಕೆಂತಂದ್ರೆ ಕನ್ನಡದ ನೆಲಕ್ಕೆ ಬಹಳ ಚರಿತ್ರೆ ಇದೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಜೋಶಿಯವರನ್ನ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಇವತ್ತ ಉದ್ಘಾಟನಾ ಸಮಾರಂಭದಲ್ಲಿ ನೀವು ಘೋಷಣೆ ಮಾಡಬೇಕು. ಯಾಕೆಂತಂದ್ರೆ ಈ ಥರದ ಬಾಯಿ ನಾಲಿಗೆ ನಡವಳಿಕೆಗಳು ಸರಿಯಾಗಿ ಮಾತನಾಡದೇ ಇರ್ತಕ್ಕಂಥವರನ್ನ ಕೂರಿಸಿ ಏನನ್ನ ಹೇಳಲಿಕ್ಕೆ ಹೊರಟಿದ್ದೀರಿ ನೀವು, ಏನನ್ನ ಹೇಳಿಸ್ಲಿಕ್ಕೆ ಹೊರಟಿದ್ದೀರಿ? ಆ ಕಾರಣಕ್ಕಾಗಿ ಸಿ ಟಿ ರವಿಯವರನ್ನ ಈ ಗೋಷ್ಠಿಯಿಂದ ಕೈ ಬಿಟ್ಟಿದ್ದೀವಿ ಅನ್ನುವಂಥದ್ದನ್ನ ಮಾನ್ಯ ಜೋಶಿಯವರು ಹೇಳಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ನಗರ ಅಧ್ಯಕ್ಷರಾದ ತನುಜ್ ಕುಮಾರ್ ನಾಯ್ಡು, ಕಾರ್ಯದರ್ಶಿ ಎನ್ ಡಿ ಚಂದ್ರಪ್ಪ, ಉಪಾಧ್ಯಕ್ಷರಾದ ನಟರಾಜ್ ಎಸ್ ಕೊಪ್ಪಲು, ತಾಲೂಕು ಕೆಡಿಪಿ ಸದಸ್ಯರಾದ ಸಂತೋಷ್ ಲಕ್ಯ, ಪಿಳ್ಳೇನಹಳ್ಳಿ ವಿಜಯಕುಮಾರ್, ರಘು ಉಪಸ್ಥಿತರಿದ್ದರು.